ದಲಿತ ಸಂಗತಿ ಸಮಿತಿಯಿಂದ ಇವತ್ತು ಕೋಲಾರದಲ್ಲಿ ಕೋಲಾರ ಜಿಲ್ಲಾ ಬಾಡಿ ಸಮಿತಿಯನ್ನು ಪುನರ್ನಿರ್ಮಿಸಬೇಕಂತೇಳಿ ಎಲ್ಲರನ್ನೂ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದ್ದೀರಿ. ಏನು ಈ ಭಾಗದಲ್ಲಿ ನಮ್ಮ ಭೀಮವಾದ ವತಿಯಿಂದ ಎಲ್ಲರನ್ನೂ ಆಯ್ಕೆ ಮಾಡಿದ್ದೀರಿ. ಈ ಪ್ರತಿ ಜವಾಬ್ದಾರಿಯಿಂದ ಭೀಮವಾದನ ಬಲ ಕಟ್ಟಬೇಕಂತೇಳಿ ಕಟ್ಟಬೇಕಂತೇಳಿ ಎಲ್ಲರಿಗೂ ನಾವು ಇಲ್ಲಿ ಬಂದು ಎಲ್ಲ ಸೇರಿರೋಂಥವ್ರ್ಗೆ ಇಲ್ಲಿ ಏನು ಆಯ್ಕೆ ಮಾಡಿದ್ದೀರಿ, ಎಲ್ಲರೂ ಭೀಮವಾದನ ಗಟ್ಟಿ ಮುಟ್ಟಬೇಕು. ಸರ್ಕಾರದಲ್ಲಿ ಏನು ಸ್ವಲ್ಪ ಇದೆ, ಏನು ಕೆಲಸಗಳಾಗಬೇಕು ಅದೆಲ್ಲನೂ ನಮಗೆ ಸರ್ಕಾರದ ವತಿಯಿಂದ ಇದು ಮಾಡಿಕೊಡ್ಬೇಕು. ಏನು ಇವತ್ತು ನಾವು ಕೋಲಾರ ಜಿಲ್ಲೆಯಲ್ಲಿ ಸೇರಿ ಮುಂದಿನ ಗುರಿ ಏನಪ್ಪ ಅಂದರೆ ನಮಗೆ ಫಸ್ಟು ಶಿಕ್ಷಣೆ ಹೋರಾಟ. ಫಸ್ಟು ನಮ್ಗೆ ಇದ್ದೇ ಇದ್ರೇ ನಾವು ಹೋರಾಟ ಮಾಡೋಕ್ಕಾಗೋದು. ಅದರಿಂದ ಕೋಲಾರ ಭಾಗದಲ್ಲಿ ಪ್ರತಿಯೊಂದು ಗೌರ್ಮೆಂಟ್ ಸ್ಕೂಲುಗಳಲ್ಲಿ ಮಕ್ಕಳಿಗೆ, ಬಡವ್ರ ಮಕ್ಕಳಿಗೆ ಬುಕ್ಸು, ಅವ್ರಿಗೆ ಏನು ವಿದ್ಯೆ ನಮ್ಗೆ ಚಳುವಳಿ ಕಡೆಯಿಂದ ಏನು ಅವ್ರಿಗೆ ಸ್ವಲ್ಪ ಇದು ಬೇಕು ಅದನ್ನು ಹಮ್ಮಿಕೊಂಡು ಮುಂದಿನ ದಿನದಲ್ಲಿ ಪ್ರತಿಯೊಂದು ಸ್ಕೂಲುಗಳಲ್ಲಿ ಭೇಟಿ ಕೊಟ್ಟು ಅವ್ರಿಗೆ ಮಕ್ಕಳಿಗೆ ಏನು ನಾವು ಬುಕ್ಸು ಇನ್ನೊಂದಾಗಲಿ ನಮ್ಮ ಚಳುವಳಿಯಿಂದ ಎಲ್ಪ್ ಮಾಡ್ಬೇಕಂತೇಳಿ ನಾವು ತೀರ್ಮಾನಗಳು ಹಾಕೊಂಡಿದ್ದೀರಿ. ಯಾಕಂದರೆ ಪ್ರತಿ ನಮಗೆ ಇದ್ದೇ ಇದ್ರೇ ನಾವು ಏನಾನ ಒಂದು ಮಾಡಬೇಕಾದ್ರೆ, ಇದ್ದೇ ಇಲ್ಲ ಅಂದರೆ ನಾವು ಏನು ಮಾಡೋಕ್ಕೂ ಆಗಲ್ಲ. ಅದಕ್ಕೋಸ್ಕರ ಇವತ್ತು ಏನು ಸರ್ಕಾರ ಇದು ಒಂದು ಸರ್ಕಾರಿ ಭೂಮಿಗಳನ್ನ ಇವಾಗ ಖಾತೆಗಳು ಮಾಡಿಕೊಡ್ತಾರೆ. ಅವ್ರು ಏನು ಉಳುಮೆ ಮಾಡ್ಕೊಂಬಂದಿದ್ದಾರೋ ಅವ್ರಿಗೆ ಅದನ್ನು ಪರಿಶೀಲನೆ ಮಾಡಿ ಫಸ್ಟು ಅವ್ರಿಗೆ ಭೂಮಿನ ಅವ್ರಿಗೆ ಗುರುತಿಸ್ಕೊಡ್ಬೇಕಂತೇಳಿ ನಾವು ಸಿ ಎಮ್ ಸಿದ್ದರಾಮಯ್ಯ ಅವ್ರಿಗೆ ನಮ್ಮ ಭೀಮವಾದದಿಂದ ಒತ್ತು ಇದು ಮಾಡಿಕೊಡ್ತೀರಿ. ಏನು ಸರ್ಕಾರದಿಂದ ದುಡ್ಡು ಏನು ಇದೋಗಿದೆ ಅದು ನಮ್ಗೆ ರಿಟರ್ನು ಬರಬೇಕು ಅಂತೇಳಿ ನಮಗೆ ಸುಮಾರು ಕೆಲಸಗಳಾಗ್ತಾಯಿಲ್ಲ. ಆ ಕೆಲಸಗಳನ್ನ ಇದು ಮಾಡ್ಕೊ ಈ ಇತ್ತೀಚಿನದಲ್ಲಿ ಮಳೆ ಜಾಸ್ತಿಯಾಗಿ ಸುಮಾರು ಕಡೆ ಮನೆಗಳು ಬಿದ್ದೋಗ್ಯವೆ. ಅದನ್ನು ಕೂಡಲೇ ಸಿದ್ದರಾಮಯ್ಯನವ್ರ ಸಾಹೇಬರು ಅದನ್ನು ಪರಿಶೀಲನೆ ಮಾಡಿ ಅವ್ರಿಗೆ ಮನೆಗಳನ್ನ ರೆಡಿ ಮಾಡಿಕೊಡ್ಬೇಕು ಅಂತೇಳಿ ನಾವು ಬೇಡ್ಕೊಂತೀರಿ. ಯಾಕಂದರೆ ಅವ್ರಿಗೆ ವಾಸ ಇಲ್ಲ, ಟಾರ್ಪಾಲ್ಗಳು ಹಾಕೊಂಡು ಗಿಡಗಳು ಪಕ್ಕದಲ್ಲಿ ವಾಸ ಮಾಡ್ತಾವ್ರೆ. ಆ ಮಕ್ಕಳು ಓದ್ಕೊಳಕ್ಕೂ ಕೂಡ ಆಗ್ತಾಯಿಲ್ಲ. ಸುಮಾರು ಮನೆಗಳು ಬಿದ್ದವೆ. ಅದನ್ನು ಒಂದು ಪಟ್ಟಿ ಮಾಡಿ ಅವ್ರಿಗೆ ಕೂಡಲೇ ಅವ್ರಿಗೆ ದ ಮನೆಗಳನ್ನೂ ರೆಡಿ ಮಾಡಿಕೊಡ್ಬೇಕಂತೇಳಿ ನಾವು ಈ ಭೀಮವಾದದಿಂದ ಒತ್ತಾಯ ಮಾಡ್ತಾಯಿದ್ದೀರಿ. ಇದನ್ನು ಕೂಡಲೇ ಆಗಬೇಕು ಅಂತೇಳಿ ನಮ್ಮ ಬೇಡಿಕೆ. ಇದನ್ನು ಹೇಳ್ತಾ ಜೈ ಭೀಮ್, ಜೈ ಕರ್ನಾಟಕ.
ಅಲ್ಲಿ ನೂತನವಾಗಿ ಕೋಲಾರ ಜಿಲ್ಲಾ ಸಂಚಾಲಕ ಆಯ್ಕೆ ಮಾಡಿದ್ದಾರೆ ನಮ್ಮನ್ನು. ಏನಂತಂದರೆ ಇವತ್ತು ಕೋಲಾರ ಜಿಲ್ಲೆಯಲ್ಲಿ ನಮಗೆ ಎರಡು ಅಸ್ತ್ರ ಇದೆ. ಏನಂತಂದರೆ ಒಂದು ಸಮಾಜ ಕಲ್ಯಾಣ ಇಲಾಖೆ, ಒಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಿಗಮ ಬಾಬಾ ಸಾಹೇಬ್ ಕೊಟ್ಟಿರೋಂಥ ಭಿಕ್ಷೆ ಅದಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಈಗ ಸಮಾಜ ಕಲ್ಯಾಣ ಇಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ನಡೆಯುತ್ತಿರೋ ಅವ್ಯವಹಾರ ಏನಪ್ಪ ಅಂತಂದರೆ, ಅಲ್ಲಿ ಶಿಕ್ಷಕರಿರೋದಿಲ್ಲ. ಅಲ್ಲಿ ಯಾರೋ ಅಡುಗೆ ಅಡುಗೆ ಸಹಾಯಕನ್ನೇ ಶಿಕ್ಷಕನ ಮಾಡಿಬಿಟ್ಟಿರ್ತಾರೆ, ನಾವು ಮೇಲ್ಶಿಕ್ಷಕನ ಮಾಡಿಬಿಟ್ಟಿರ್ತಾರೆ. ಮೊದಲ ಮೊದಲನೇದು ಅದನ್ನು ರದ್ದುಗೊಳಿಸ್ಬೇಕು. ನಮಗೆ ಏನೋ ಬಿ ಎ ಬಿ ಎಡ್ ಶಿಕ್ಷಣವನ್ನು ನಿಯೋಜನೆ ಬಿ ಎ ಬಿ ಎಡನ್ನು ಮಾಡಿರೋ ಶಿಕ್ಷಕರನ್ನ ಕೂಡಲೇ ನಿಯೋಜನೆ ಮಾಡಬೇಕು ಅಂತ ಹೇಳ್ತಾ, ಇಲ್ಲಿ ಜಂಟಿ ನಿರ್ದೇಶಕರು ಏನಿದ್ದಾರೆ, ನೀವು ಬರೇ ಹಾಸ್ಟೆಲ್ಗೆ ಈಗ ವಿಸಿಟ್ ಮಾಡ್ತೀರಾ, ನಾವೆಲ್ಲ ನೋಡ್ತೀರಿ ಪತ್ರಿಕೆಗಳಲ್ಲಿ, ಕೆಲವೊಂದು ಪತ್ರಿಕೆಗಳಲ್ಲಿ ನೀವು ಬರ್ತಾ ಇರ್ತೀರಾ, ಅದು ಸೀಮಿತ ಆಗೋದಿಲ್ಲ. ನೀವು ಫಸ್ಟು ನಿರ್ದೇಶನ ಕ್ರಮ ಜರುಗಿಸ್ಬೇಕು. ಇವತ್ತು ನೋಡಿ, ಕೋಲಾರ ತಾಲೂಕು ಮೊನ್ನೆ ಜೋಡಿ ಕೃಷ್ಣಾಪುರ ಗ್ರಾಮದಲ್ಲಿ ಒಂದು ವಸತಿ ನಿಲಯದಲ್ಲಿ ಮಕ್ಕಳಿಗೆ ಅಲ್ಲಿ ಸರಿಯಾಗಿ ಆಹಾರ ಇಲ್ಲ ಇಲ್ಲದೇನೆ ಅಲ್ಲಿ ಅವ್ರಿಗೆ ಸಮಸ್ಯೆ ಆಗಿದೆ. ಯಾಕೆ ಸಮಸ್ಯೆ ಉಂಟಾಗ್ತದೆ? ನೀವು ಸರಿಯಿಲ್ಲ. ಸಮಾಜ ಕಲ್ಯಾಣ ಅಧಿಕಾರಿಗಳು ಸರಿದ್ರೇನೆ ಅಲ್ಲಿ ಸರಿಯಾಗೋದು. ನೀವು ಯಾವತ್ತು ಸರಿ ಇಲ್ಲ ಅಂದರೆ ಅವ್ನು ಯಾರೋ ಏನು ಅವ್ನಿಗೆ ಆಯನೇ ಬರೋದಿಲ್ಲ. ಅವ್ನಿಗೆ ಮೇಲ್ಸರ್ಕ್ ಮಾಡಿರ್ತೀಯ, ಅವ್ನಿಗೆ ಇನ್ನೇನು ಗೊತ್ತು? ಎಣ್ಣೆ ಹಾಕಂದ್ರೆ ಸೀಗ ಹಾಕ್ತಾನೆ, ಸೀಗ ಹಾಕಂದ್ರೆ ಎಣ್ಣೆ ಹಾಕ್ತಾನೆ. ಅಲ್ಲಿ ಮಕ್ಕಳಿಗೆ ಸಮಸ್ಯೆ ಉಂಟಾಗ್ತದೆ. ಇದು ರದ್ದಾಗಬೇಕು. ನಿಮಗೆ ಒಂದು ಎಚ್ಚರಿಕೆ ನೀಡ್ತಾ ಇದೀವಿ ಭೀಮವಾದ ದಲಿತ ಸಮಿತಿಯಿಂದ. ಆಮೇಲೆ ಏನು ಡಾಕ್ಟರ್ ಬಾಬಾ ಅಂಬೇಡ್ಕರ್ ನಿಗಮ ಅಲ್ಲಿ ಬರೇ ದಲ್ಲಾಳಿಗಳ ವ್ಯಾಪಾರ ಆಗಿಬಿಟ್ಟಿದೆ, ಅದನ್ನೇ ಕೂಡ ನಿಲ್ಲಿಸಬೇಕು. ಇಲ್ಲಂತಂದರೆ ದಲಿತ ಸಂಘ ಭೀಮವಾದ ಸಂಘಟನೆಯವರು ನಿಮ್ಮ ಕಚೇರಿಗೆ ಹೋರಾಟ ಮಾಡಬೇಕಾಗ್ತದೆ, ನಿಮ್ಮನ್ನು ನಾವೇ ಓಡಿಸ್ಬೇಕಾಗ್ತದೆ. ಇದು ಕ ನೇರ ನುಡಿ ನಮ್ಮದು ಎಚ್ಚರಿಕೆ ನಿಮಗೆ.